Hi, welcome back to our Black Mannu Experiments YouTube channel. ನಾನು ನಿಮ್ಮ ಪ್ರಜ್ವಲ್. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ wireless current. Wireless current ನ ಕಂಡುಹಿಡಿಯೋದಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ಮತ್ತೆ ಇನ್ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋಗೆ ಟಾರ್ಗೆಟ್ ಲೈಕ್ ಬಂದ್ಬಿಟ್ಟು 50 ಟಾರ್ಗೆಟ್ ಲೈಕ್ ಆದ್ರೆ ನಿಮಗೆ ಮಾಡ್ತಿದ್ದೀನಿ. 50 ಲೈಕ್ ಆದ್ರೆ ಕಂಪ್ಲೀಟ್ ಮಾಡ್ರಿ. ವಿಡಿಯೋನ ಮುಂದುವರ್ಸೋಣ. ನಮ್ಗೆಲ್ಲರಿಗೂ ಗೊತ್ತು, ಫಾದರ್ ಆಫ್ DC ಅಂದ್ರೆ ಯಾರಂದ್ರೆ Thomas Alva Edison. Father of AC current ಬಂದು Nikola Tesla. ಈ Nikola Tesla ಅನ್ನೋರು AC current ಆದ್ರೆ ಕಂಡುಹಿಡಿದಿದ್ದು. ಅವ್ರ ಡ್ರೀಮ್ ಏನಾಯ್ತು ಅಂತಂದ್ರೆ ಪ್ರತಿಯೊಂದು ಮನೆ ಕೂಡ wireless current ಅನ್ನೋದು ಕೊಡ್ಬೇಕಂತ ಅವರು ಕನಸಾಗಿತ್ತು. ಅವರು wireless current ರಿಸರ್ಚ್ನಲ್ಲಿಯೇ ಅವರು ನಿಧನರಾದರು. ಅದು ಅರ್ಧಕ್ಕೆ ನಿಂತು ಹೋಯಿತು. ಮಧ್ಯದಲ್ಲಿ ಅವರು ತೀರ್ಕೊಂಡು ಹೋದ್ರು. ಅವ್ರ ಬಗ್ಗೆ ಏನೋ ಇನ್ಫಾರ್ಮೇಶನ್ ಬೇಕಂತಂದ್ರೆ ವಿಕಿಪೀಡಿಯಾದಲ್ಲಿ ಸರ್ಚ್ ಮಾಡ್ರಿ, ಅವ್ರ ಬಗ್ಗೆ ಸಿಗುತ್ತೆ. ಅವ್ರ ಬಗ್ಗೆ ಏನೋ ಇನ್ಫಾರ್ಮೇಶನ್ ಸಿಗುತ್ತೆ. ನಮಗಾದ್ರೆ ಒಂದು 10 ಸೆಂಟಿಮೀಟರ್ ಪೈಪ್ ಬೇಕು. ಅಂದರೆ PVC pipe ಆದರೆ ಚೆನ್ನಾಗಿ ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ. ಮತ್ತು ಎರಡು ಕಡೆ ಕೂಡ ಹೋಲ್ ಮಾಡಿಕೊಳ್ಬೇಕು ಸಣ್ಣದಾಗಿ, ಅಂದರೆ ಕಾಪರ್ ವೈರ್ ಅದರೊಳಗಡೆ ಹೋಗೋಷ್ಟು ಹೋಲ್ ಮಾಡಿಕೊಂಡಿರಬೇಕು. ಈಗ ನಮಗೆ ಕಾಪರ್ ವೈರ್ ಬೇಕು. ನನ್ನ ಹತ್ರ ಇರೋದು 28 ಗೇಜ್ ಕಾಪರ್ ವೈರ್ ಇದೆ. ನಿಮ್ಮ ಹತ್ರ 28 ಗೇಜ್ ಇದ್ದರೂ ನಡೆಯುತ್ತೆ, ಅದಕ್ಕಿಂತ ಕಮ್ಮಿ ಇದ್ದರೂ ನಡೆಯುತ್ತೆ, ಅದಕ್ಕಿಂತ ಜಾಸ್ತಿ ಇದ್ದರೂ ಕೂಡ ನಡೆಯುತ್ತೆ. ಏಕೆ 28 ಗೇಜ್ ಅಂತ ತಗೊಂಡಂದರೆ ರೌಂಡ್ ಸುತ್ತೋದು ಸ್ವಲ್ಪ ಬೇಗ ಆಗುತ್ತಂತ, ಅಂದರೆ ಈ PVC ಪೈಪ್ಗೆ. ಈಗ ಈ ಹೋಲ್ಗೆ ಈ ಕಾಪರ್ ವೈರ್ನ ಹಾಕಬೇಕು. ನೋಡ್ರಿ, ನಾನು ಹೇಳ್ಕೊತಿದ್ದೀನಿ. ಅಂದರೆ ಎಷ್ಟು ಚೆನ್ನಾಗಿ ಸುತ್ತಿರ್ತವೋ ಅಷ್ಟು ಚೆನ್ನಾಗಿ ಕಾಣುತ್ತೆ, ನೀಟಾಗಿ ಕಾಣುತ್ತೆ. ಅದಕ್ಕೆ ಈಗ ನಾನು ಇದನ್ನ ಈ ಕಾಯಿಲ್ನ PVC ಪೈಪಿಗೆ, ಅಂದರೆ PVC ಶೀಟ್ಗೆ ಫೆಕಿಗೆ ಹಾಕ್ಕೊಂಡು ನಾನು ಸ್ಟಿಕ್ ಮಾಡಿಕೊಳ್ತೇನೆ. ಈಗ ನಮಗೆ 2N2222 transistor ಬೇಕು. ನನ್ನ ಹತ್ರ ಇದೆ. ಇದು ಎಲೆಕ್ಟ್ರಾನಿಕ್ ಅಂಗಡಿಯಲ್ಲಿ ಸಿಗುತ್ತೆ. ಇದು ಪ್ರೈಸ್ ಕೂಡ ಜಾಸ್ತಿ ರೇಟ್ ಇಲ್ಲ, 8 ರೂಪಾಯಿ ತಪ್ಪಿದರೆ 10 ರೂಪಾಯಿ ಇರುತ್ತೆ ಅಷ್ಟೇ ಇದು ಪ್ರೈಸು. ಇದನ್ನ ನಾನು ಹಾಟ್ ಗ್ಲೂ ಹಾಕ್ಕೊಂಡು ಈಗ ಇದನ್ನ ಸ್ಟಿಕ್ ಮಾಡಿಕೊಳ್ತೇನೆ. ಈಗ ನಮಗೆ 2.2K ohm resistor ಬೇಕು. ನಾನಿಲ್ಲಿ 2.2K resistor ಒಂದು ಪೀಸ್ ತೆಗೆದುಕೊಳ್ತೇನೆ.
ಈಗ ಇದನ್ನ ಇಲ್ಲಿ ಕೆಳಗಡೆ ಇದೆಯಲ್ಲ ಕಾಪರ್ ವೈರ್ಗೆ ಸಾಲ್ಡ್ರಿಂಗ್ ಮಾಡಬೇಕು. ಅದಕ್ಕಿಂತ ಮುಂಚೆ ಈ ಕಾಪರ್ ವೈರ್ಗಳ ಮೇಲೆ ಒಂದು ಪ್ರೊಟೆಕ್ಟಿಂಗ್ ಕೋಟಿಂಗ್ ಲೇಯರ್ ಇರುತ್ತೆ, ಅದನ್ನ ಸ್ಯಾಂಡ್ ಪೇಪರಿಂದ ಚೆನ್ನಾಗಿ ಉಜ್ಜಬೇಕು. ನೋಡ್ರಿ, ನಾನು ಚೆನ್ನಾಗಿ ಅಂದರೆ ಚೆನ್ನಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ಸಾಲ್ಡ್ರಿಂಗ್ ಮಾಡಿದಾರನ್ನ ಮತ್ತೆ ಈ ಟ್ರಾನ್ಸಿಸ್ಟರ್ಗೆ ಸಾಲ್ಡ್ರಿಂಗ್ ಮಾಡಬೇಕು, ಅಂದರೆ ಬೇಸ್ ಟರ್ಮಿನಲ್ಗೆ ಸಾಲ್ಡ್ರಿಂಗ್ ಮಾಡಬೇಕು, ಅಂದರೆ ಮಿಡಲ್ ಟರ್ಮಿನಲ್ಗೆ ಸಾಲ್ಡ್ರಿಂಗ್ ಮಾಡಬೇಕು. ಇವಾಗ ನಮ್ಮೊಂದು ಪ್ರೈಮರಿ ಕಾಯಿಲ್ನಾದರೆ ರೆಡಿ ಮಾಡಬೇಕು. ನೋಡ್ರಿ, ಇಲ್ಲಿ ನಾನು ಆಲ್ರೆಡಿ ರೆಡಿ ಮಾಡಿಕೊಂಡಿದ್ದೇನೆ. ಅಂದರೆ ಸ್ವಲ್ಪ ದಪ್ಪನ ವೈರ್ ಇದ್ದರೆ ಪ್ರೈಮರಿ ಕಾಯಿಲಿಗೆ ಚೆನ್ನಾಗೆ, ಅದಕ್ಕೆ ನಾನು ಸ್ವಲ್ಪ ದಪ್ಪ ಇರೋ ವೈರ್ನ ತೆಗೆದುಕೊಂಡಿದ್ದೀನಿ. ನೋಡ್ರಿ ಇಲ್ಲಿ ಈಗ ಏನು ಮಾಡ್ಬೇಕಪ್ಪ ಅಂತಂದರೆ ಪ್ರೈಮರಿ ಕಾಯಿಲಿರೋ ಒಂದು ಎಣ್ಣೆ ಈ ಟ್ರಾನ್ಸಿಸ್ಟರ್ನ ಕಲೆಕ್ಟರ್ ಟರ್ಮಿನಲ್ಗಾದರೆ ಸಾಲ್ಡ್ರಿಂಗ್ ಮಾಡ್ಬೇಕು, ಅಂದರೆ ಥರ್ಡ್ ಟರ್ಮಿನಲ್ಗೆ. ಈಗ ನಮಗೊಂದು ಸ್ವಿಚ್ ಬೇಕು. ಸ್ವಿಚ್ನ ಈಗ ನಾನು ಹಾಟ್ ಗ್ಲೂ ಹಾಕ್ಕೊಂಡು ಇಲ್ಲಿ ಸ್ಟಿಕ್ ಮಾಡಿಕೊಳ್ಳುತ್ತೇನೆ. ಒಂದು ಸ್ವಿಚ್, ನಿಮ್ಮ ಹತ್ರ ಯಾವ ಸ್ವಿಚ್ ಇದ್ದರೂ ನಡೆಯುತ್ತೆ. ನನ್ನ ಹತ್ರ ಈ ಸ್ವಿಚ್ ಇದೆ. ಈ ಸ್ವಿಚ್ನಾದರೆ ಈಗ ಹಾಟ್ ಗ್ಲೂ ಹಾಕ್ಕೊಂಡು ಸ್ಟಿಕ್ ಮಾಡಿಕೊಳ್ತೇನೆ. ಈಗ ಪ್ರೈಮರಿ ಕಾಯಿಲ್ ವೈರ್ ಆದರೆ ಕಟ್ ಮಾಡಿಕೊಂಡಿದ್ದೀನಿ ಸ್ವಲ್ಪ, ಅಂದರೆ ಯಾಕೆಂದರೆ ಈ ಸ್ವಿಚ್ ಟರ್ಮಿನಲ್ಗೆ ಸಾಲ್ಡ್ರಿಂಗ್ ಮಾಡಬೇಕು ಎರಡು ವೈರ್ನ ಕೂಡ. ನೋಡಿ, ಇಲ್ಲಿ ಸಾಲ್ಡ್ರಿಂಗ್ ಮಾಡ್ಕೊಂಡಿದ್ದೇನೆ. ಈಗ ಈ ಎಕ್ಸ್ಟ್ರಾ ವೈರ್ನ ಏನು ಮಾಡಬೇಕಪ್ಪ ಅಂದರೆ 2.2K ohm resistor ಇತ್ತಲ್ಲ, ಆ ರೆಸಿಸ್ಟರ್ಗೆ ಈಗ ಸಾಲ್ಡ್ರಿಂಗ್ ಮಾಡಬೇಕು. ಈಗ ಸಾಲ್ಡ್ರಿಂಗ್ ಆಯಿತು. ಈಗ ನಮಗೆ ಒಂದು ಬ್ಯಾಟ್ರಿ ಹೋಲ್ಡರ್ ಬೇಕು. ನನ್ನ ಹತ್ರ ಬ್ಯಾಟ್ರಿ ಹೋಲ್ಡರ್ ಇದೆ, ಅದನ್ನ ಯೂಸ್ ಮಾಡ್ತೀನಿ. ಇಲ್ಲಾಂದ್ರೂ ಕೂಡ ನೀವೇ ಒಂದು ರೆಡಿ ಮಾಡ್ಬೋದು. ಅದು ವಿಡಿಯೋ ಬೇಕಂದರೆ ಕೇಳಿರಿ, ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಈಗ ಡಬಲ್ ಟೇಪ್ ಇದ್ರ ಮೇಲೆ ಹಚ್ಚಿ, ಅಂದರೆ PVC sheet ಮೇಲೆ ಹಚ್ಚಿ, ಈಗ ಇದರ ಮೇಲ್ಗಡೆ ಈ ಬ್ಯಾಟ್ರಿ ಹೋಲ್ಡರ್ನಾದರೆ ಇಡ್ತೀನಿ. ಇಟ್ಟು ಈ ನೆಗೆಟಿವ್ ವೈರ್ ಅಂದರೆ ಬ್ಯಾಟ್ರಿ ನೆಗೆಟಿವ್ ವೈರ್ ಅಂದರೆ ಬ್ಲ್ಯಾಕ್ ವೈರ್ ಇದೆಯಲ್ಲ, ಆ ಬ್ಲ್ಯಾಕ್ ವೈರ್ನ ಸ್ವಿಚ್ ಇನ್ನೊಂದು ಟರ್ಮಿನಲಿಗಾದರೆ ಸಾಲ್ಡ್ರಿಂಗ್ ಮಾಡ್ತೀನಿ. ಈಗ ಬ್ಯಾಟ್ರಿ ವೈರ್ ರೆಡ್ ವೈರ್ ಕಾಣ್ತಿದ್ದಲ್ಲ, ಅಲ್ಲಿ ಎಮಿಟರ್ಗೆ ಅಂದರೆ ಟ್ರಾನ್ಸಿಸ್ಟರ್ ಎಮಿಟರ್ಗೆ ಆದರೆ ಸಾಲ್ಡ್ರಿಂಗ್ ಮಾಡಬೇಕು. ಈಗ ನಾನು ಇದನ್ನ ರೆಡಿ ಮಾಡಿರೋದು ಅಂದರೆ ಬ್ಯಾಂಗಲಿಂದ ರೆಡಿ ಮಾಡಿದ್ದೇನೆ. ನೀವು ಬೇಕಾದರೆ ಸಿಲ್ವರ್ ಫಾಯಿಲಿಂದ ಬಾಲಿಗಾದರೂ ಸುತ್ತರಿರಿ, ಇಲ್ಲಾಂದರೆ ಈ ರೀತಿ ಬ್ಯಾಂಗಲ್ನಾದರೂ ರೆಡಿ ಮಾಡಿರಿ. ಈಗ ಇಲ್ಲಿ ಕೂಡ ಕೋಟಿಂಗ್ ಇರುತ್ತೆ, ಒಂದು ಸ್ಯಾಂಡ್ ಪೇಪರಿಂದ ರಬ್ ಮಾಡಿ ಈಗ ಅದನ್ನ ಸ್ಟಿಕ್ ಮಾಡಿದ್ದೇನೆ ನೋಡಿರಿ. ಬ್ಯಾಟ್ರಿ ಇವಾಗ ಲಿಥಿಯಂ ಅಯನ್ ಬ್ಯಾಟ್ರಿ ಹಾಕಿ ಈಗ ಚೆಕ್ ಮಾಡೋದು ಅಷ್ಟೇ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ Tesla coil project ನಂದು ಫೇಲ್ ಆಯಿತು. ಇದು ಆ್ಯಕ್ಚುಲಿ 5ನೇ ಅಟೆಂಪ್ಟ್ ನಂದು. ಯಾಕೆ ಫೇಲ್ ಆಗ್ತಿದೆ ಅಂತ ನನಗೆ ಗೊತ್ತಿಲ್ಲ. ಇದು ನೀವು ಅನ್ಕೊಂಡಾಗೆ ಇದಕ್ಕೆ ಹತ್ತೋ ಬಲ್ಬ್ ಅಲ್ಲ, ಇದು ಚಾರ್ಜಿಂಗ್ ಬಲ್ಬ್. ಇಲ್ಲಿಂದೆ ಹೀಗೆ ಪ್ರೆಸ್ ಮಾಡಿದರೆ ಲೈಟ್ ಹತ್ತುತ್ತೆ. ಇದು ಚಾರ್ಜಿಂಗ್ ಬಲ್ಬ್ ಆ್ಯಕ್ಚುಲಿ ಫೇಲ್ ಆಯಿತು, ಬಟ್ ಪ್ರೊಸೆಸ್ಸಲ್ಲೇ ಸೇಮ್ ಇದೆ. ಬಟ್ ಯಾಕೆ ಫೇಲ್ ಆಗ್ತಿದೆ ಅಂತ ಗೊತ್ತಿಲ್ಲ. ಈ ಕಾಯಿಲಲ್ಲಿ ಏನಾನ ಪ್ರಾಬ್ಲಮ್ ಇದೆನಾ, ಇಲ್ಲ ನಾನು ಸಾಲ್ಡ್ರಿಂಗ್ ಮಾಡೋಕ್ಕಾದ್ರೆ ಎಲ್ಲೇನ ಫೇಲ್ ಆಯ್ತಾ ಒಂದು ಗೊತ್ತಾಯ್ತಾ. ಲಿಥಿಯಂ ಬ್ಯಾಟ್ರಿಲಿ ಕೂಡ ಚೆಕ್ ಮಾಡಿದೆ, ಲಿಥಿಯಂ ಬ್ಯಾಟ್ರಿಲಿ ಕೂಡ ಚಾರ್ಜ್ ಇದೆ. 2N22 ಟ್ರಾನ್ಸಿಸ್ಟರೇ ಯೂಸ್ ಮಾಡಿರೋದು. ಫ್ಯೂಚರಲ್ಲಿ Tesla ಕಾಯಿಲ್ನೇ ತರಿಸ್ತೀನಿ. ಅದು ಪ್ರೈಸ್ 7000 ಅಥವಾ 8000 ಇದೆ. ತರಿಸಿ ಆದರೆ ನಿಮ್ಮ ಮುಂದೆ ಅದನ್ನ ತೋರಿಸ್ತೀನಿ, wireless current ಯಾವ ರೀತಿ ವರ್ಕ್ ಆಗುತ್ತೆ ಅಂತ. CFL ಬಲ್ಪಿಗೆ ಮಾತ್ರ ವರ್ಕ್ ಆಗುತ್ತೆ. ನಾನು CFL bulb ಕೂಡ ತರಿಸಿದ್ದೀನಿ. ಈಗ CFL bulb ಅನ್ನೋದು ಕಮ್ಮಿ ಯೂಸ್ ಮಾಡ್ತಾರೆ, ಅದನ್ನ ತರಿಸೋದು ಕೂಡ ಭಾಳ ಕಷ್ಟಪಟ್ಟೆ. ಬಟ್ ಇದು ಯಾಕೋ ಫೇಲ್ ಆಗ್ತಿದೆ Tesla coil ಅನ್ನೋದು, ನನ್ನದು ಫೇಲ್ ಆಗ್ತಿದೆ Tesla coil ಅನ್ನೋದು. ಫ್ಯೂಚರಲ್ಲಿ ಖಂಡಿತ ತರಿಸ್ತೀನಿ. ಮತ್ತೆ ಈ ವಿಡಿಯೋಗಾದರೆ 50 ಲೈಕ್ನಾದರೆ ಕಂಪ್ಲೀಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching. Bye.